ಅದೊಂದು ಅತ್ಯಪೂರ್ವ ಕಾರ್ಯಕ್ರಮ, ಹೃದಯ ಸ್ಪರ್ಶಿ ಸಮಾರಂಭ, ಸಾಹಿತ್ಯ, ಸಂಸ್ಕೃತಿ, ಸಂಸ್ಕಾರ, ಬಾಂಧವ್ಯಗಳ ಮಧುರ ಸಮ್ಮಿಳನ. ಅಲ್ಲಿ ಭಾವನೆಗಳ ಸ್ಫುರಣೆ ಇತ್ತು, ಅಮ್ಮನ ಅನನ್ಯ ಪ್ರೀತಿಯ ಸ್ಮರಣೆ ಇತ್ತು, ಅಪ್ಪನ ಅಕ್ಕರೆಯ ಅನಾವರಣ ಇತ್ತು. ಕಾರ್ಯಕ್ರಮದಲ್ಲಿ ಕವಿಗಳಿದ್ರು, ಸಾಹಿತಿಗಳಿದ್ರು, ಶಿಕ್ಷಕರಿದ್ರು, ಅಷ್ಟೇ ಯಾಕೆ ಪತ್ರಕರ್ತರಿದ್ದರು, ಕನ್ನಡ ಸಹೋದರರಿದ್ದರು, ಕನ್ನಡ ಸಂಘಟನೆಯವರಿದ್ರು, ಆಚಾರ್ಯರಿದ್ರು, ದೊಡ್ಡ ಗಣೇಶನ ಪ್ರಧಾನ ಅರ್ಚಕರಿದ್ರು, ಕಾರ್ಮಿಕ ಮುಖಂಡರಿದ್ರು, ಹಿರಿಯರಿದ್ರು, ಪುಟಾಣಿ ಮಕ್ಕಳಿದ್ರು. ಒಟ್ಟಾರೆ ಅದೊಂದು ಹದವಾದ ಸಮ್ಮಿಳನ ಸಮ್ಮೇಳನ.
ದೀಪಾರ್ಚನೆ ದಿವ್ಯ ಗಣಪತಿ.
ಜೋರಾಗಿ ಚಪ್ಪಾಳೆ ಬರ್ಬೇಕು. ಕೆಳಗಡೆ ಫ್ಲೋರ್ನೆಲ್ಲ ಹುಡ್ಕೊಂಡ್ ಬರ್ಬೇಕು, ಏನಪ್ಪಾ ಇಷ್ಟು ಗಲಾಟೆ ಮಾಡ್ತಿದಾರೆ ಇವರು ಅಂತ.
ಇವತ್ತಿಗೆ ಒಂದು ವರ್ಷ ಆಯ್ತು ನಮ್ಮ ವಾಹಿನಿ ಈ ಒಂದು ನಾವೇನು ಡಿಜಿಟಲ್ ಮಾಧ್ಯಮ ಮಾಡಿದ್ದೀವಿ, ಅದು ಆರಂಭವಾಗಿ ಇವತ್ತು ಒಂದು ವರ್ಷ ಅಲ್ಲ, ಇದು ಇದು ಇನ್ನು ಟ್ರಯಲ್, ಇದು ಅದು ದೊಡ್ಡ ಮಟ್ಟಿಗೆ ಕಾರ್ಯಕ್ರಮ ಮಾಡೋದಕ್ಕೆ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಇದು ಆ, ನಮ್ಮ ತಂದೆಯವರ ಜನ್ಮದಿನ ಇವತ್ತು. ನಿಮ್ಗೆಲ್ಲರೂ ಕೂಡ ಆಮಂತ್ರಣ ಪತ್ರಿಕೆಯಲ್ಲಿ ಇರ್ತದೆ. ಇದರ ಒಂದು ಆ ಸಂಸ್ಥಾಪಕ ಸಂಪಾದಕರು ನಮ್ಮ ತಂದೆಯವರು ನಾರಾಯಣರಾವ್ ಅವರು. ಅವರು ಆ, ಈಗಾಗಲೇ ತಾವೆಲ್ಲ ನೋಡಿರ್ತೀರಿ, ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿರೋರೆಲ್ಲರೂ ನಮ್ಮ ಆತ್ಮೀಯರು. ಆ ನನಗಿಂತ ಹೆಚ್ಚಿಗೆ ಮಾತನ್ನ ರಾಮಚಂದ್ರನ್ ಅವರೇ ಮಾತಾಡ್ಬಿಡ್ತಾರೆ ನಮ್ಮ ತಂದೆಯವ್ರ ಬಗ್ಗೆ. ಹಾಗಾಗಿ ಆ ಅವರೆಲ್ಲರಿಗೂ ಪ್ರೀತಿ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ನಮ್ಮ ತಂದೆಯವರು ನಾರಾಯಣರಾವ್ ಅವರು ಅವರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಕನ್ನಡ ಅಂತ ಹೇಳಿದ ತಕ್ಷಣ ನಮ್ಮ ನಾಲಿಗೆ ಮೇಲೆ ಬರುವಂಥದ್ದು ರಾಮಚಂದ್ರ.
ಹೀಗೊಂದು ಭಾವಸ್ಪರ್ಶಿ ಕಾರ್ಯಕ್ರಮ ನೆರವೇರಿದ್ದು ಬೆಂಗಳೂರಿನ ಜೆಸಿ ರಸ್ತೆ ಬಳಿ ಇರುವ ಪಬ್ಲಿಕ್ ಪವರ್ ನ್ಯೂಸ್ನ ಕಚೇರಿಯಲ್ಲಿ ಕಳೆದ ಶನಿವಾರ ಸಾಯಂಕಾಲ.
ನಾನು ಸ್ವಾಗತವನ್ನು ಕೋರ್ತೇನೆ.
ಪಬ್ಲಿಕ್ ಪವರ್ ನ್ಯೂಸ್ ಡಿಜಿಟಲ್ನ ಲಾಂಛನ ಬಿಡುಗಡೆಯಾಗಿ ಜುಲೈ ಆರಕ್ಕೆ ಒಂದು ವರ್ಷ ಪೂರೈಸಿತ್ತು. ಈ ಹಿನ್ನೆಲೆಯಲ್ಲಿ ಪಬ್ಲಿಕ್ ಪವರ್ ನ್ಯೂಸ್ನ ಪ್ರಧಾನ ಸಂಪಾದಕರಾದ ಪ್ರವೀಣ್ ನಳಿನಿ ನಾರಾಯಣ್ ರಾವ್ ಒಂದು ಪುಟ್ಟ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಜುಲೈ ಆರು ಪ್ರವೀಣ್ ರಾವ್ ಅವರ ತಂದೆ ಶ್ರೀ ನಾರಾಯಣ್ ರಾವ್ ಅವರ ಜನ್ಮದಿನವೂ ಆಗಿರುವುದರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ದಿನ ನಾರಾಯಣ್ ರಾವ್ ಅವರಿಂದ ಲೋಗೋ ಲಾಂಚ್ ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ನೆರವೇರಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಶನಿವಾರ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅತ್ಯಂತ ಪ್ರಮುಖ ಭಾಗ ಮತ್ತು ಆಕರ್ಷಣೆಯಾಗಿದ್ದು ಅದು ಪುಸ್ತಕ ಬಿಡುಗಡೆ.
ಆ ತಾಯಿ ಕಾರಣ ಆಗಿರ್ತಾಳೆ. ಸ್ವಲ್ಪ ಪೆಟ್ಟಾದ್ರೂ ಅಮ್ಮ ಅಂತೀವಿ, ಖುಷಿ ಆದ್ರೂ ಅಮ್ಮ ಅಂತೀವಿ.
ಖ್ಯಾತ ಜ್ಯೋತಿಷಿ, ಸಾಹಿತಿ, ಗಾಯಕ ಪ್ರವೀಣ್ ಬಾಬು ಮಹಾಲೆಯವರು ಬರೆದ ಶ್ರೀನಿಧಿ ಪ್ರಕಾಶನದವರಿಂದ ಪ್ರಕಟಿತ ಅಮ್ಮನ ನೆರಳಿನಲ್ಲಿ ಲಲಿತ ಕಥಾ ಸಂಕಲನದ ಬಿಡುಗಡೆ ಇದೇ ಸಂದರ್ಭದಲ್ಲಿ ನೆರವೇರಿತು. ಖ್ಯಾತ ಬರಹಗಾರ, ಅನುವಾದಕ ಶ್ರೀ ಕಲ್ಗುಂಡಿ ನವೀನ್, ಕನ್ನಡ ತಿಂಡಿ ಕೇಂದ್ರದ ಕೆವಿ ರಾಮಚಂದ್ರ, ಸಿದ್ಧಲಿಂಗಶ್ರೀ ಪ್ರಶಸ್ತಿ ಪುರಸ್ಕೃತ ಶ್ರೀ ಎಸ್ ಎಚ್ ನಾರಾಯಣರಾವ್, ದೊಡ್ಡ ಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಬ್ರಹ್ಮ ವೈ ಹರೀಶ್, ಶ್ರೀನಿಧಿ ಪಬ್ಲಿಕೇಶನ್ನ ನವೀನ್ ಪುರುಷೋತ್ತಮ್, ಹಿರಿಯ ಪತ್ರಕರ್ತರಾದ ಸುಧೀಂದ್ರ ಆಚಾರ್ಯ, ಲೇಖಕ ಪ್ರವೀಣ್ ಬಾಬು ಮಹಾಲೆ, ಸಂಪಾದಕ ಎನ್ ಆನಂದ್ ಪ್ರವೀಣ್ ರಾವ್ ಪುಸ್ತಕ ಬಿಡುಗಡೆಯನ್ನ ಮಾಡಿದ್ರು. ವಿಶೇಷ ಅಂದ್ರೆ ಇದರ ಮುನ್ನಡಿ ಬರೆದವರು ಪ್ರವೀಣ್ ರಾವ್. ಈ ಸಂದರ್ಭದಲ್ಲಿ ಮಾತನಾಡಿದ ಲೇಖಕ ಪ್ರವೀಣ್ ಬಾಬು ಮಹಾಲೆ ಅಮ್ಮನ ನೆನಪಿನಲ್ಲಿ ಕಣ್ಣೀರಾದ್ರು.
ನಾನು ಸಣ್ಣದಲ್ಲಿ ನಮ್ಮ ಅಮ್ಮನನ್ನು ಕಳ್ಕೊಂಡೆ. ಇವತ್ತು ಒಂದು ಬೇಸರ ಅಂದರೆ ನಮ್ಮ ಅಮ್ಮನ ಒಂದು ಫೋಟೋನೇ ಇಲ್ಲ ನಮ್ಮ ಹತ್ರ. ಈ ಪುಸ್ತಕದಲ್ಲಿ ನಾನು ಅಮ್ಮನ ಒಂದು ಬಿಡಿಸಿದ ಒಂದು ಇದು ಫೋಟೋ, ಅಂದರೆ ಅವರೇ ಕಲಾಕೃತಿ ಒಂದು ಅದರಲ್ಲಿ ಫೋಟೋವನ್ನು ಇದರಲ್ಲಿ ಕೊಟ್ಟಿದ್ದೇನೆ. ಯಾಕಂದರೆ ಅವರೊಂದು ಫೋಟೋನು ನಮ್ಮ ಹತ್ರ ಇಲ್ಲ. ಅಂಥದ್ರಲ್ಲಿ ಆ ಒಂದು ಕಲಾಕೃತಿ ಇದು ಹದಿನಾಲ್ಕನೇ ವರ್ಷದಲ್ಲಿ ಅಮ್ಮ ತೀರ್ಕೊಂಡ್ಬಿಟ್ರು. ಆ ನೋವಲ್ಲೇ ನಾನು ಬೆಳ್ಕೊಂಡು ಬರ್ತಾ ಇದ್ದೆ. ಅಕಸ್ಮಾತ್ ಇವತ್ತು ಬುಕ್ ನಡೀತಾ ಇದೆ. ಆದರೆ ವಿಷಯ ಏನಂತ ಹೇಳಿದ್ರೆ, ಅಮ್ಮನ ಬಗ್ಗೆ ಏನಾದರೂ ನಾನು ಅಮ್ಮನ ಒಂದು ನೆನಪು ಇರಬೇಕು ಅಂತ ಹೇಳ್ಕೊಂಡು ನಾವು ಏನಾದರೂ ಬರಿ ಮಾಡಬೇಕು ಅಂತ ಹೇಳಿ ವಿಚಾರ ಇದ್ದೆ. ಹಾಗಾಗಿ ಒಂದು ಸಾಹಿತಿಯಾಗಿ ಆದರೂ ಒಂದು ಲಲಿತ ಕಂದ ಅಂತ ನಮ್ಮ ಅಮ್ಮನ ಹೆಸರು ಇಟ್ಕೊಂಡು ಆದರೂ ಒಂದು ಸ್ವಲ್ಪ ಸಾಹಿತ್ಯ ಬರೀಬೇಕಂತ ಹೋದೆ. ಆ ಥರ ನಾನು ಬರಿತಾ ಬರಿತಾ ಬಂದೆ. ಈಗ ನನಗೆ ಮೊದಲೆಲ್ಲ ಸರ್ವೀಸ್ನಲ್ಲಿರುವಾಗ ಇದೆಲ್ಲ ಮಾಡಲಿಕ್ಕೆ ಆಗಲಿಲ್ಲ.
ಆದರೆ ಈಗ ಒಂದು ಅವಕಾಶ ಬಂತು. ಅದರ ನಂತರ ನಿವೃತ್ತ ಆದ ನಂತರ ಇದೆಲ್ಲ ಒಂದು ಅವಕಾಶ. ಅದಕ್ಕೆ ಈ ಅವಕಾಶ ಹೇಗೆ ಬಂತು ಹೇಳಿದ್ರೆ, ಅಕಸ್ ಆಕಸ್ಮಿಕವಾಗಿ ನವೀನ್ ಅವರ ಒಂದು ಪರಿಚಯ ನನಗೆ. ಅವರಿಗೊಂದು ಹೇಳಿದೆ ನಾನು, ಈ ಥರ ಒಂದು ಪುಸ್ತಕ ಮಾಡ್ತಾ ಇದ್ದೇನೆ. ಅವರು ನನ್ನ ಕವನ ಸಂಕಲನ ಅವರೇ ಪ್ರಕಟಣೆ ಮಾಡಿಕೊಟ್ರು. ಅದ ನಂತರ ಇದು ಈ ಒಂದು ಕಥಾ ಸಂಕಲನ ಸಹ ಅವರೇ ತಾವೇ ಮಾಡ್ತಂತ ಹೇಳಿದ್ರು. ಅವರೊಂದು ಪ್ರೋತ್ಸಾಹ ಇಲ್ಲದಿದ್ದರೆ ನನಗೆ ಈ ಕಥಾ ಸಂಕಲನ ಮತ್ತು ಕವನ ಸಂಕಲನ ಒಂದು ಪ್ರಕಟಣೆ ಮಾಡಲಿಕ್ಕೆ ಆಗ್ತದೆ ಗೊತ್ತಿಲ್ಲ. ಅದರಲ್ಲಿ ಪ್ರವೀಣ್ ರಾವ್ ಅವರು ನನ್ನ ಒಂದು ಆತ್ಮೀಯ ಅಂತ ಹೇಳಿದ್ರೆ, ಹೋದ ಸಲ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಲಲಿತ ಕವನ ಸಂಕಲನ ಒಂದು ಪಕ್ಕ ಇದನ್ನು ಒಂದು ಕಾರ್ಯಕ್ರಮದಲ್ಲಿ ನನಗೆ ಬಿಡುಗಡೆ ಮಾಡಿಸಲಿಕ್ಕೆ ಅವಕಾಶ ಕೊಟ್ಟರು. ಅವರ ಹತ್ರ ಬೇಕಾದಷ್ಟು ಟ್ಯಾಲೆಂಟ್ಸ್ ಇದೆ. ಇವತ್ತೆಲ್ಲ ನಾಳೆ ಅವರು ದೊಡ್ಡ ಮಟ್ಟದ ಒಂದು ವ್ಯಕ್ತಿ ಆಗುವುದರಲ್ಲಿ ಸಂಶಯನೇ ಇಲ್ಲ. ಹಾಗೆ ನಾನು ಇದರಲ್ಲಿ ನನಗೆ ಅಂದರೆ ಈ ಕಥೆಗಳಲ್ಲಿ ಅಮ್ಮನ ನೆರಳಿನ ಒಂದು ಕ- ಒಂದು ಕಥೆಯನ್ನು ಬರೆದಿದ್ದೇನೆ ಇದರಲ್ಲಿ ನಾನು. ಉಳಿದೆಲ್ಲ ಈಗಿನ ಜಗತ್ತಲ್ಲಿ ಆಗುವ ಒಂದು ಆಗುಹೋಗುಗಳು, ಈ ಪ್ರೇ ಪ್ರೇಮಿಗಳದ್ದು ಪ್ರ- ಸಮಸ್ಯೆ, ವಿ- ವಿಚ್ಛೇದನ ಸಮಸ್ಯೆ, ಈ ಭಾರತ ವಿಭಜನೆಗೆ ಯಾಕಾಯಿತು, ಇಂಥದ್ದೆಲ್ಲ, ಈ ಕೋಮು ಸಾಮರಸ್ಯ ಅಂಥದ್ದೆಲ್ಲ ನಾನು ಒಂದೊಂದೇ ಪ ನೋಡ್ಕೊಂಡು ಬರಿತಾ ಹೋದೆ. ಏನೋ ಒಂದು ಇನ್ಸ್ಪಿರೇಷನ್ ಒಂಥರ ನಮ್ಮ ಮನಸ್ಸಲ್ಲಿ ಬರ್ತಾ ಇತ್ತು. ಇವತ್ತಿಗೆ ಈ ಒಂದು ರೂಪ, ನನ್ನ ಒಂದು ಭಾವನೆಗಳು, ನನ್ನ ಒಂದು ಮನಸ್ಸಲ್ಲಿರುವ ತುಡಿತಗಳು ಈ ಒಂದು ಪುಸ್ತಕದಲ್ಲಿ ಇವತ್ತು ನಾನು ಬರೆದಿದ್ದೇನೆ. ಅದನ್ನು ಇವತ್ತು ಪ್ರಕಟಿಸಿದ್ದಕ್ಕೆ ತುಂಬ ನವೀನ್ ಅವರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿ ಈ- ಇವರಿಗೆ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಅವಕಾಶ ಕೊಡಿಸಾಗ ನಾರಾಯಣ ರಾವ್ ಮತ್ತು ಪ್ರವೀಣ್ ರಾವ್ ಇಬ್ಬರಿಗೂ ತುಂಬ ಧನ್ಯವಾದ. ಹಾಗೆ ಬಿಡುಗಡೆ ಮಾಡ್ಲಿಕ್ಕೆ ಬಂದಂಥ ಇವತ್ತು ನವೀನ್ ಕಲ್ಗುಂಡಿ ಅವರಿಗೂ ಹಾಗೂ ಉಳಿದ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಲೇಖಕ ನವೀನ್ ಕಲ್ಗುಂಡಿಯವರು ಮಾತನಾಡಿ, ಇದೊಂದು ಅದ್ಭುತ ಕಾರ್ಯಕ್ರಮವಾಗಿದ್ದು ಇದನ್ನು ಆಯೋಜಿಸಿದ ಪ್ರವೀಣ್ ರಾವ್ ಎಲ್ಲರಿಗೂ ಮಾದರಿ ಅಂತ ಹೇಳಿದ್ರು.
ಆ, ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು. ಆ, ಯಾತಕ್ಕೆ ಅಂತಂದರೆ ಇವತ್ತು ಒಂಥರ ಎರಡು ರೀತಿಯಾದಂಥ ಆ, ನೋವಿನ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ಒಂದು, ನಮ್ಮ ಸಮಾಜದಲ್ಲಿ ಹಿರಿಯರ ಬಗ್ಗೆ ಗೌರವ ಹೋಗ್ತಾ ಇದೆ ಅನ್ನೋದು ಒಂದು ಕಡೆ ಆದರೆ, ಒಟ್ಟಾರೆ ವ್ಯವಸ್ಥೆನೇ ಹದಗೆಡ್ತಾ ಇದೆಯೇನೋ ಅನ್ನುವಂಥದ್ದು ನಮಗೆ ಎದ್ದು ಕಾಣುವಂಥದ್ದು. ಅದನ್ನೇ ಹೆಚ್ಚಿಗೆ ನಾವು ಪ್ರಚಾರ ಕೂಡ ದುರದೃಷ್ಟವಶಾತ್ ಮಾಡ್ತಾ ಇದ್ದೀವಿ. ಆದರೆ ಆ, ಆ ನಮ್ಮ ಜಗತ್ತೇ ಹಾಗಿದೆಯೇನೋ ಅನ್ನುವಂಥ ಒಂದು ಸಿನಿಕತೆಯಿಂದ ನಮ್ಮನ್ನ ಪಾರು ಮಾಡುವಂಥದ್ದು ಇಂಥ ಕಾರ್ಯಕ್ರಮಗಳು. ಇವತ್ತಿನ ದಿವಸದಲ್ಲಿ ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೊಳ್ದೇ ಇರುವಂತಹ ದಿನಮಾನದಲ್ಲಿ ತಮ್ಮ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಚಾನಲಿನ ಲೋಗೋ ಬಿಡುಗಡೆಯಾಗಿ ಒಂದು ವರ್ಷವಾದಂಥ ಸಂದರ್ಭದಲ್ಲಿ ಅವರ ತಂದೆಗೆ ಅವರ ಜನ್ಮದಿನದಂದು ಇಲ್ಲಿ ಆ, ಸನ್ಮಾನ ಮಾಡಿ ಅವರ ಆಶೀರ್ವಾದ ತಗೊಂಡಂಥ ಕಾರ್ಯಕ್ರಮ ಇದೆಯಲ್ಲ, ಇದು ಆ, ಬಹಳ ಬಹಳ ಮುಖ್ಯವಾದಂಥದ್ದು. ಇದಕ್ಕಾಗಿ ನಾವು ಆ, ಪ್ರವೀಣ್ ಅವರಿಗೆ ನಿಜವಾಗ್ಲೂ ಕೃತಜ್ಞರಾಗಿರ್ಬೇಕು. ಯಾಕೆಂತಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆಯ ಒಂದು ಮೇಲ್ಪಂಕ್ತಿಯನ್ನು ಹಾಕೊಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ಅದು ಆ ಕಾರ್ಯವನ್ನು ಇವತ್ತು ಪ್ರವೀಣ್ ಅವರು ಮಾಡಿದ್ದಾರೆ. ಇದು ಅವರ ಸನ್ಮಾನ ಸಮಾರಂಭ ಏನಾಯಿತು, ಆ ಚಿತ್ರಗಳು ಏನ್ ತೆಗೆದ್ರು, ಅದು ವೈರಲ್ ಆಗ್ಬೇಕಾಗಿರೋದು. ಯಾವುದೋ ಯಾರೋ ಒಬ್ರು ತಂದೆ ತಾಯಿನ ಹೊರಗಡೆ ಬಿಟ್ಟರು, ಮನೆಯಿಂದ ಆಚೆಗೆ ಹಾಕಿದ್ರು ಅನ್ನೋದು ವೈರಲ್ ಮಾಡ್ತೀವಿ ನಾವು. ಆದ್ರೆ ಈ ವೈರಲ್ ಮಾಡ್ಬೇಕಾಗಿರೋದು ಇಂಥದನ್ನ ಇಂಥದನ್ನ ಆ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅವರು ಶತಾಯುಷಿಗಳಾಗ್ಲಿ, ಅಂಥದ್ದೇ ಒಂದು ಕಾರ್ಯಕ್ರಮ ಪ್ರವೀಣ್ ರಾವ್ ಅವರು ಅಂತ ದಿವಸ ಒಂದು ಮಾಡ್ಲಿ, ಅದಕ್ಕೆ ನಾವೆಲ್ಲ ಬಂದು ಸಾಕ್ಷಿಯಾಗೋಣ ಅಂತ ನಾನು ಇವತ್ತು ಹೇಳ್ತೇನೆ. ತುಂಬಾ ಇದು ಮಾಡ್ತಾರೆ ಸರ್. ಆ, ಬಹಳ ಬಹಳ ಸೊಗಸಾಗಿದೆ, ಬಹಳ ಮನೋಜ್ಞವಾದಂತಹ ಲೇಖನಗಳು ಅವು. ಅನುಭವದಿಂದ ಬಂದಿರುವಂಥದ್ದು, ಓದಿಂದ ಬಂದಿರುವಂಥದ್ದು, ಸುಮ್ಮನೆ ಹಾಗೆ ಯಾರೂ ಮಾಡೋದಕ್ಕಾಗೋದಿಲ್ಲ ಅದು. ಇದರಲ್ಲಿ ನನಗೆ ವಿಶೇಷ ಅಂತ ಅನಿಸಿದ್ದು ಅಂತಂದ್ರೆ, ಆ, ಲಲಿತ ಕಥಾ ಸಂಕಲನ ಅನ್ನುವಂಥ ಒಂದು ಆ, ಹೆಸರನ್ನು ಏನು ಕೊಟ್ಟಿದ್ದಾರೆ, ಇದು ಹೊಸ ಪ್ರಯೋಗ. ಇದು ನಾನು ಆ, ಗಮನಿಸಿರ್ಲಿಲ್ಲ, ನನ್ನ ಗಮನಕ್ಕೆ ಬಂದಿರಲಿಲ್ಲ ಅದು. ಆ, ಲಲಿತ ಪ್ರಬಂಧಗಳನ್ನ ನಾವು ಓದಿದ್ವಿ, ಪ್ರಬಂಧಗಳನ್ನ ಓದಿದ್ವಿ, ಕಥೆಗಳು, ಕಥಾ ಸಂಕಲನಗಳನ್ನ ನಾವು ಓದಿದ್ವಿ. ಆದ್ರೆ ಲಲಿತ ಕಥಾ ಸಂಕಲನ ಅನ್ನೋದು ಒಂದು ವಿಶೇಷವಾದಂತಹ ಒಂದು ಪ್ರಯೋಗ ಅದು. ಆ, ಆ ಕಥೆಗಳು ಹಾಗೆ ಇದೆ. ಅದು ಬರೀ ಕಥೆಗಳಲ್ಲ, ಅದು ಅದು ನಿಜವಾಗ್ಲೂ
ಅದು ಯಾಕೆ ಅಂತ ಹೇಳಿದ್ರೆ ಇವ್ರ ಇವ್ರ ತಾಯಿ ಹೆಸರೇ ಲಲಿತ.
ಓ ನೋಡಿ, ಅದು ಇನ್ನೊಂದು ಯೋಗ ಯೋಗ ಅದೇ.
ಅವರ ಪೆನ್ ನೇಮ್ ಕೂಡ ಲಲಿತ ಕಂದ ಅಂತಾನೆ ಅವರ ಪೆನ್ ನೇಮ್.
ಹಾ, ಹಾ. ಅದು ಇನ್ನೊಂದು ಯೋಗ ಯೋಗ ಅದು. ನೋಡಿ, ಎಷ್ಟು ಭಾವಪೂರ್ಣವಾದಂಥ ಒಂದು ಸಮಾರಂಭ ಆಗ್ತಾ ಇದೆ ಇವತ್ತು. ಎಲ್ಲರೂ ತಂದೆ ತಾಯಿಗಳು ಅಮ್ಮ ಅನ್ನೋದರ ಹಿನ್ನೆಲೆಯಲ್ಲಿ ಅದರ ಆ ಸುತ್ತಲೂ ಈ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷದ ಒಂದು ಸಂಗತಿ. ಜೊತೆಗೆ ಸರ್, ಈ ನೀವು ಆ ಮೂಲಕ ನಿಮ್ಮ ಉದ್ದೇಶ ಏನೇ ಇರ್ಬೋದು, ಈ ಲಲಿತ ಕಲಾ ಸಂಕಲನ ಅನ್ನೋದು ಸಾಹಿತ್ಯ ಲೋಕಕ್ಕೆ ತಾವು ಕೊಟ್ಟಿರುವಂತಹ ಒಂದು ಕೊಡುಗೆ ಅಂತ ನಾನು ಅನ್ಕೊಳ್ತೇನೆ.
ಡಾಕ್ಟರ್ ಕೆವಿ ರಾಮಚಂದ್ರ, ಸುಧೀಂದ್ರ ಆಚಾರ್, ನಾರಾಯಣ್ ರಾವ್ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿದ್ರು.
ಇವತ್ತು ನಮ್ಮ ಅಣ್ಣ ಅವರು ನಾರಾಯಣರಾವ್ ಅವರದು ಇದು ಹುಟ್ಟುಹಬ್ಬ, ಭಾಳ ಸಂತೋಷ. ಈ ಅಮ್ಮನ ನೆರಳು ಅಂತ ಈ ಪುಸ್ತಕ ಬರೆದಂತಹ ನಮ್ಮ ಮಹಾಮನೆಯವರಿಗೆ ತುಂಬ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ಈ ನಮ್ಮ ಶ್ರೀನಿಧಿ ಈ ಒಂದು ಪ್ರೊಡಕ್ಷನ್ ಅವರು ಈ ಈ ಒಂದು ಪುಸ್ತಕನ ಈ ಒಂದು ಬಿಡುಗಡೆ ಮಾಡಿದ್ದಾರೆ, ಅವ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ನಿಜವಾಗ್ಲೂ ಇವಾಗ ಫೇಸ್ಬುಕ್ಕು, ಈ ವ್ಯಾಟ್ಸಾಪ್ಗಳಲ್ಲಿ ಎಲ್ಲರೂ ಕೂಡ ಇರ್ತಾರೆ, ಆದರೆ ಪುಸ್ತಕ ಓದೋ ಅಂತ ಈ ಈ ಬಹಳ ಕಮ್ಮಿ ಆಗ್ತಾ ಇದೆ. ಅದರಿಂದಾಗಿ ಇಂತಹ ಕಾಲಘಟ್ಟಗಳಲ್ಲಿ ಈ ಅಮ್ಮನ ನೆರಳು ಅಂತ ಈ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದು ಬಹಳ ಸಂತೋಷ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ನಮ್ಮ ಆಶೀರ್ವಾದ ಸದಾ ಇದ್ದೇ ಇರುತ್ತೆ ಪ್ರವೀಣ್. ನಿಮ್ಮ ಎಲ್ಲ ನಿಮ್ಮ ಈ ತಂಡಕ್ಕೆ ಶುಭವಾಗಲಿ. ಇನ್ನೂ ಆವಾಗಲೇ ನಿರೂಪಕರು ಹೇಳಿದಂಗೆ ಇನ್ನೂ ಉತ್ತಮ ಮಟ್ಟಕ್ಕೆ ನೀವು ಬೆಳಿಬೇಕು. ಇದು ಮೊದಲ ಹೆಜ್ಜೆ. ಈ ಥರ ಇನ್ನೂ ನೂರಾರು ಹೆಜ್ಜೆಗಳು ನೀವು ದಾಟ್ಕೊಂಡು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಈ ಸುದ್ದಿ ಮಾಧ್ಯಮಕ್ಕೆ ಒಂದು ದೊಡ್ಡ ಆಸ್ತಿ ಆಗ್ಬೇಕು ನೀವು. ಅವಾಗ ಈ ನಿಮ್ಮ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಕಾರ್ಯಕ್ರಮನ ಮಾಡ್ತಾ ಇದ್ದೀರಾ. ಅದರಲ್ಲೂ ಅಮ್ಮನ ನೆರಳು ಪುಸ್ತಕ ಬಿಡುಗಡೆ ಮತ್ತು ಹಿರಿಯರಾದ ಸತ್ಯನಾರಾಯಣರವರ ಒಂದು ಜನ್ಮದಿನ. ಸರ್, ಎಲ್ಲರ ಪರವಾಗಿ ಜನ್ಮದಿನದ ಶುಭಾಶಯಗಳು. ದೇವರು ನಿಮಗೆ ನೂರಾರು ವರ್ಷ ಆಯುಸ್ಸು ಆರೋಗ್ಯ ಕೊಡಲಿ. ಹೀಗೆ ನೀವು ನಗ್ನಗ್ತಾ ಸದಾ ಪ್ರವೀಣ್ ಜೊತೆಲಿದ್ದು ಅವನಿಗೆ ಹರಸ್ತಾ ಇರಿ. ಅವನು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೆಯಲಿ. ಅದಕ್ಕೆ ನಿಮ್ಮೆಲ್ಲರ ಒಂದು ಶುಭ ಹಾರೈಕೆ ಇರಲಿ ಅಂತ ಹೇಳಿ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪೂರ್ವಕ ಧನ್ಯವಾದಗಳನ್ನು ಮೊದಲನೇದಾಗಿ ಅರ್ಪಿಸ್ತಿದ್ದ ಇದ್ದೇನೆ. ಇದೇ ವಾಗಿ ಇವತ್ತು ದಿವಸ ನಾನು ಮಾತಾಡೋದೇನೆಂದರೆ, ಇವತ್ತಿನ ಈ ಕಾರ್ಯಕ್ರಮ ಇರೋದು ಮೂರಕ್ಷರದ ಕಾರ್ಯಕ್ರಮ, ಮೂರಕ್ಷರದ ಮಿಲನ. ಇದರಲ್ಲಿ ನೋಡಿ, ನೀವು ಯಾರೋ ಒಬ್ಬರು ಈ ವಿಷಯ ಹೇಳಿಲ್ಲ. ಇದರಲ್ಲಿ ಎಷ್ಟು ಮೂರು ಅಕ್ಷರಗಳಿದ್ದ ಅಂತ ಅಲ್ಲಿ ನೋಡಿ. ಫಸ್ಟ್ ಆಗಿ ಪ್ರಪಂಚದಲ್ಲಿ ತಾಯಿನೇ ಮುಖ್ಯ, ಅಮ್ಮನೇ ಮುಖ್ಯ, ಅಮ್ಮ ಅನ್ನೋದು ತಾ ಮುಖ್ಯ. ಅದೇ ರೀತಿ ಪ್ರಪಂಚದಲ್ಲಿ ಇರುವಂಥದ್ದು ಏನಂದರೆ ನಮ್ಮ ಈ ಪವರ್, ಪಬ್ಲಿಕ್ ಪವರ್, ಅದಕ್ಕೂ ಮೂರಕ್ಷರ ಪ್ರವೀಣ್. ಮತ್ತು ಇಲ್ಲಿನ ಹೆಸರಂತ ಇರೋದು ನೋಡಿ, ಪ್ರತಿಯೊಂದು ಪ್ರವೀಣ ಮೂರಕ್ಷರ, ನವೀನ ಮೂರಕ್ಷರ, ಎಲ್ಲರಿಗೂ ಮೂರಕ್ಷರಗಳಿಂದ ಮಿಲನವಾದಂಥ ಈ ಇವತ್ತಿನ ಈ ಸಭೆ ಒಂಬತ್ತು ಗ್ರಹಗಳ ಕೂಡಿದಂಥ ಇರುವಂಥ ಈ ಒಂದು ಸಭೆಯಲ್ಲಿ ಮಾತು ಮಾತಾಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತಿನ ಈ ಒಂದು ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಪವರ್ ಪಬ್ಲಿಕ್ನಿಂದ ಎಷ್ಟೋ ಅಂತ ಈ ಜನಗಳು ಇವತ್ತಿನ ಈ ಕಾರ್ಯಕ್ರಮವನ್ನು ತಂದೆ ಹಾಗೂ ತಾಯಿಯರು ಈ ಒಂದು ಕಾರ್ಯಕ್ರಮವನ್ನು ನೋಡಿ ತುಂಬ ಮೆಚ್ಚುಗೆ ಪಡ್ತಾ ಇದ್ದಾರೆ. ಅದನ್ನು ನೋಡಿ ನಮಗೂ ಭಾಳ ಸಂತೋಷ ಆಗ್ತಾ ಇದೆ. ಇವತ್ತಿನ ಈ ವಿಷಯದಲ್ಲಿ ಹೇಳ್ಬೇಕಂದ್ರೆ ಬಂದಂಥ ನಮ್ಮೆಲ್ಲ ಅತಿಥಿಗಳಾದಂಥ ಕಲ್ಗುಂಡಿ ಅವರು, ನವೀನ್ ಇರ್ಬೋದು, ಇವರು ಇವರು ಎಲ್ಲರೂ ಸಹ ಒಳ್ಳೆಯ ರೀತಿಯಿಂದ ತಂದೆ ತಾಯಿಗಳ ಬಗ್ಗೆ ಏನು ಕರ್ತವ್ಯ ಮಾಡ್ತಾರೆ, ತಂದೆ ತಾಯಿಗಳಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ಜ ಪ್ರಪಂಚದಲ್ಲಿ ಅನ್ನೋದ್ರ ಬಗ್ಗೆ ತುಂಬ ಹೇಳಿ ಹೇಳಿದ್ದಾರೆ. ಅದವಾಗಿ ಈ ಎಲ್ಲ ಒಂದು ಕಾರ್ಯಕ್ರಮ ಬಂದಂಥ ಎಲ್ಲ ಇವರಿಗೂ ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ, ಇದೇ ರೀತಿ ನಮ್ಮ ಎಲ್ಲ ಪಬ್ಲಿಕ್ ಪವರ್ ಚಾನಲು ಇನ್ನು ಮುಂದಿನ ಹೆಚ್ಚಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದುವರಿಯಲಿ ಅಂತ ಹೇಳ್ಕೊಂಡ್ಬಿಟ್ಟು ನಾ ಇವತ್ತಿನ ಈ ಸಣ್ಣ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ವಿಶೇಷವಾಗಿ ಇವತ್ತು ಪ್ರವೀಣ್ ಅವರ ಆ, ಪೂಜ್ಯ ತೀರ್ಥರೂಪರಾದಂತಹ ನಾರಾಯಣರವರ ಜನ್ಮದಿನೋತ್ಸವ. ಆ ಒಂದು ಸುದಿನದಲ್ಲಿ ನಾವಿವತ್ತು ಎಲ್ಲ ಸೇರಿದ್ದೀವಿ. ಈ ಒಂದು ಆ, ಈ ನೋಡಿ, ಎತ್ತಣದಿಂದ ಎತ್ತಣ ಸಂಬಂಧ ಅಂತ ಹೇಳ್ತಾರೆ. ಆ, ನಾವು ಇಲ್ಲಿ ಶಿರ್ಸಿಯಲ್ಲಿ, ಗೋಕರ್ಣ ಇಲ್ಲಿ, ಬೆಂಗಳೂರಲ್ಲಿ ಎಲ್ಲ ಒಂದು ಕಡೆ ಸಮ ಒಂದು ಸ- ಸಂಗಮ ಆಗಿದೆ. ಒಳ್ಳೆಯ ಕಾರ್ಯಗಳು ನಡೀಲಿಕ್ಕೆ ಒಳ್ಳೆಯ ಆ, ಸಂದರ್ಭಗಳು ದೇವರೇ ಒದಗಿಸ್ಕೊಡ್ತಾರೆ. ಇದಕ್ಕೆ ಸಾಕ್ಷಿಗಳು ನಮ್ಮ ಗುರುಗಳಾಗಿ ನಮ್ಮ ಜೊತೆಗಿದ್ದಾರೆ. ಆ, ಇನ್ನು ಈ ಲಲಿತ ಆ, ಸತ್ಯ ಅಂತ ಹೇಳ್ಬಿಟ್ಟು ಮೊದಲೊಂದು ಕವನ ಸಂಕಲನನ ನಾನು ಪ್ರವೀಣ್ ಬಾಬು ಮಹಲೆ ಅವರದ್ದು ಪುಸ್ತಕ ಮಾಡಿದೆ. ಅವ್ರಿಗೆ ಎಷ್ಟು ಆಸಕ್ತಿ, ಈ ಒಂದು ಒಂದು ಅವರ ಇರೋಲ್ಲಂತ ಒಂದು ಆಸಕ್ತಿ ಹೇಗಿದೆ ಅಂತ ಹೇಳಿದ್ರೆ, ಪ- ಹಂತ ಹಂತದ ಅಪ್ಡೇಟ್ಸನ್ನು ಕೇಳ್ತಾ ಇರ್ತಾರೆ. ಒಂದೊಂದು ಒಂದು ಡಿ ಟಿ ಪಿ ಆದಾಗಲೂ ಸರಿ, ಕರೆಕ್ಷನ್ ಆದಾಗಲೂ ಸರಿ, ಪ್ರಿಂಟ್ ಆದಾಗಲೂ ಸರಿ, ನೆಕ್ಸ್ಟ್ ಒಂದು ಏನಾಗ್ತಿದೆ ಅಷ್ಟು ಕುತೂಹಲ. ಆ- ಆ ಒಂದು ಅವರ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ಲೈಫ್ ಎಕ್ಸ್ಪೀರಿಯನ್ಸ್ ಎಲ್ಲವನ್ನು ಈ ಅಮ್ಮನ ನೆರಳಿನಲ್ಲಿ ಇದರಲ್ಲಿ ದಾಖಲಿಸಿದ್ದಾರೆ.
ಅಮ್ಮನ ನೆರಳಿನಲ್ಲಿ ಅಂತ ಒಂದು ಸ್ಟಾರ್ಟ್ ಆಗುವಂಥ ಕತೆ ಹೇಗೆ ಆ, ಪ್ರಪಂಚದಲ್ಲಿ ಎಂತಹ ಒಂದು ಸಂಬಂಧಗಳು ಬೇಕಾದರೂ ದ್ರೋಹ ಮಾಡ್ಬೋದು, ಕೆಟ್ಟ ಒಂದು ಸಂಬಂಧಗಳಿರ್ಬೋದು, ಆದರೆ ಎಂದೂ ದ್ರೋಹ ಮಾಡದ ಏಕೈಕ ಸಂಬಂಧ ಅಂತ ಹೇಳಿದ್ರೆ ಅದು ಅಮ್ಮ ಮಾತ್ರ. ಇದು ಎಲ್ಲರೂ ಒಪ್ತೀರಾ ಅಂತ ಅನ್ಕೋತೀನಿ.
ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ವೈ ಹರೀಶ್, ಪಬ್ಲಿಕ್ ಪವರ್ನ ಸಂಸ್ಥಾಪಕ ಸಂಪಾದಕ ಎಚ್ ಎಸ್ ನಾರಾಯಣರಾವ್ ಅವರಿಗೆ ಗೌರವವನ್ನ ಸಮರ್ಪಿಸಿದ್ರು.
ಓಂ ಶತಮಾನಂ ಭವತಿ ಶತಾಯ ಪುರುಷೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ.
ಬೃಹತ್ ಗಣಪತಿ ಪ್ರಸಾದ ಸಿದ್ಧಿರಸ್ತು.
ಬನ್ನಿ ಅಣ್ಣ.
ಏ ಹರೀಶ ಕಣ.
ಪೂರ್ಣವಾಗಿರುವಂತಹ ಕಾರ್ಯಕ್ರಮ, ಆ ಜನ್ಮದಾತನ ಮುಖದಲ್ಲಿ ಮೂಡುವಂತಹ ಆ ಮಂದಹಾಸ ಇದೆಯಲ್ಲ, ಅದು ನಿಜವಾಗ್ಲೂ ಬೆಲೆ ಕಟ್ಟಲಾಗದಂಥದ್ದು. ಇವರ ಆಯಸ್ಸು ಇನ್ನೂ ಕೂಡ ಸುದೀರ್ಘವಾಗಿರಲಿ. ಸಾಕಷ್ಟು ಜನರಿಗೆ ಈ ತಂದೆ ಮಕ್ಕಳ ಪ್ರೀತಿ ನಾವು ಹೇಗೆ ಪತ್ರಿಕೋದ್ಯಮವನ್ನ ಮಾಡ್ಬೇಕು, ಯಾಕೆ ಮಾಡ್ಬೇಕು ಅಂತ ತುಂಬಾ ಸುಂದರವಾಗಿ ಹೇಳ್ಕೊಟ್ಟಂತದ್ದು. ಜೊತೆಗೆ ಅದೇ ರೀತಿಯಾಗಿ ಶಿಷ್ಯ ಬಳಗವನ್ನು ಕೂಡ ಹೊಂದಿದ್ದಾರೆ. ಹಾಗೇನೆ ಅವರ ಆ ಲೇಖನಗಳನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಸಾಮಾಜಿಕ ಜಾಲತಾಣದಲ್ಲಿ ಅತಿ ಅದ್ಭುತವಾಗಿ ಬರಿತಾ ಇರ್ತಾರೆ. ಅವರ ಪ್ರತಿಯೊಂದು ಅಕ್ಷರಗಳು ಕೂಡ ಅಷ್ಟೊಂದು ಅದ್ಭುತ.
ಅವ್ರಿಗೆ ಹಾಕಿ ಅಂತ ಇವರೇ ಹಾಕೋತಾರೆ.
ಅವ್ರದ್ದು ಇವತ್ತು ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್
ಓ ಸೂಪರ್, ನೋಡಿ ಎಂತ ಒಳ್ಳೆ ದಿನ ಅಲ್ವಾ?
ಎಂಗೇಜ್ಮೆಂಟ್ ಸೂಪರ್. ಎಂತ ದಿನ ಎಂತ ಒಳ್ಳೆ ದಿನ ಇವತ್ತು.
ಏನ್ ಸರ್ ಇನ್ನು ನಾಚಿಕೆ ಆಗ್ತಿಲ್ಲ?
happy engagement, happy engagement ಅನ್ಮಗ.
Happy engagement.
ಯಾಕಂದ್ರೆ ಇವರು ಮುಡ್ಕೊಟ್ಟಿದ್ದೆ ನಮ್ಮ ತಂದೆ.
ನೋಡಿ, ಅಲ್ಲೇ ಇಟ್ಕೊಂಡವ್ರು.
ಇದೇ ರೀತಿಯಾಗಿ ನಗ್ನಗ್ತಾ ನೂರಾರು ವರ್ಷಗಳು ಬಾಳಿ
ಮಾಮ, ನೀನ್ ಮಾಮ, ಅಣ್ಣ ಬನ್ನಿ ಅಣ್ಣ.
ಮಾಧ್ಯಮ ಲೋಕದಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ರೀತಿಯಲ್ಲಿ ವಿಭಿನ್ನವಾಗಿ ತಮ್ಮನ್ನ ಗುರುತಿಸ್ಕೊಂಡಂತವ್ರು. ಹಾಗೇನೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ ದಾರಿ ದೀಪವಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಅವರ ಕುಟುಂಬದ ಅಭಿಮಾನವೂ ಹಾಗೆ ಅವರ ಕೆಲಸದ ಮೇಲಿನ ಅಭಿಮಾನ, ಪ್ರೀತಿ, ಗೌರವ ಅದೆಲ್ಲವೂ ಕೂಡ ಅವ್ರಿಗೆ ಇಷ್ಟೊಂದು ಶಕ್ತಿಯನ್ನ ಕೊಟ್ಟಿದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾವುದೇ ದೇವಸ್ಥಾನಕ್ಕೆ ಹೋದ ತಕ್ಷಣ ದೇವ್ರನ್ನ ಯಾರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಪಟ್ಟಂತ
ಲೇಖಕ ಪ್ರವೀಣ್ ಬಾಬು ಮಹಾಲೆ ದಂಪತಿಗಳನ್ನ ಸನ್ಮಾನಿಸಲಾಯಿತು.
ಮಾತುಗಳು ಎಷ್ಟು ಮೊಣಚಾಗಿರುತ್ತವೋ, ಎಷ್ಟು ಅರ್ಥ ಗರ್ಭಿತವಾಗಿರುತ್ತವೋ, ಅದೇ ರೀತಿಯಾಗಿ ಸಮಾಜವನ್ನು ಕೂಡ ಬದಲು ಮಾಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತಿನ ಪುಸ್ತಕದ ವಿಚಾರ ಸಾಕಷ್ಟು ಮಾತಾಡ್ತಾ ಇದ್ರು ಗುರುಗಳು ಕೂಡ, ಹಾಗೇನೆ ಆ ನವೀನ್ ಸರ್ ಕೂಡ ಮಾತಾಡ್ತಾ ಇದ್ರು. ಯತಿಗಳ ಒಂದು ವಿಚಾರ ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ರು. ನಾವು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೋಬೇಕಾಗುತ್ತೆ. ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು, ಶೃಂಗೇರಿ ಶ್ರೀಗಳ ಒಂದು ಮಾತು. ಅವ್ರು ಹೇಳ್ತಾ ಇದ್ರು, ಇತ್ತೀಚೆಗೆ ನಾವೆಲ್ಲ ತಂದೆ ತಾಯಿಗಳಿಗೆ ಆ, ಏನಾದ್ರು ಹೇಳ್ಬೇಕು ಅಂದ್ರೆ ನನ್ನ ಹತ್ರ ಬಂದಂತವ್ರು ನಮ್ಮ ಡ್ಯಾಡಿ ಇವರು, ನಮ್ಮ ಮಮ್ಮಿ ಇವರು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಾವು ಬಾಯಿ ತುಂಬಾ ನಮ್ಮ ಪದಗಳನ್ನ ಅಮ್ಮ ಅಂತ ಹೇಳಿ ನಾವು ಬಳಕೆಯನ್ನ ಮಾಡ್ಕೊಳ್ಳೋದು ಎಷ್ಟು ಅರ್ಥಗರ್ಭಿತವಾಗಿರುತ್ತೆ. ನಮ್ಮ ತಂದೆ
ಶ್ರೀಮತಿ ಪದ್ಮಾವತಿ ಪ್ರವೀಣ್ ರಾವ್ ಅವರ ಪ್ರಾರ್ಥನೆಯೊಂದಿಗೆ ಆರಂಭವಾದ ಕಾರ್ಯಕ್ರಮಕ್ಕೆ ಶ್ರೀಮತಿ ಮೀರಾ ಪ್ರಸಾದ್ ಅವರ ಅದ್ಭುತವಾದ ನಿರೂಪಣೆ ಇತ್ತು. ಕುಮಾರಿ ಶ್ವೇತಾ ನಾರಾಯಣ್ ವಂದನಾರ್ಪಣೆಯನ್ನ ನೆರವೇರಿಸಿದ್ರು.
ಆಶೀರ್ವಾದ ನಮ್ಮ ಪಬ್ಲಿಕ್ ಪವರ್ ಚಾನಲ್ಗೆ ಇರಲಿ, ಹಾಗೇನೆ ಸಮಾಜದಲ್ಲಿ ಉತ್ತಮವಾಗಿ ಮುನ್ನಡೀಲಿ ಅಂತ ಈ ಸಂದರ್ಭದಲ್ಲಿ ಗುರುಗಳ ಮುಖಾಂತರ ನಾವು ಗಣೇಶನಿಗೆ ಒಂದು ಚಿಕ್ಕ ಅಪ್ಲಿಕೇಶನ್ ಹಾಕೋಣ.
ಒಳ್ಳೇದಾಗಲಿ ಸ್ವಾಮಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಗಣೇಶ ಒಳ್ಳೇದಾಗಲಿ, ಹುಟ್ಟುಹಬ್ಬ ಶುಭಾಶಯಗಳು, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಅಂತ ಬನ್ನಿ ಎಲ್ಲರೂ ದೇವಸ್ಥಾನ ದೇವಸ್ಥಾನ ಆಗಿ ಇಲ್ಲಿ ಆಗಲಿ. ಕಟಾಕ್ಷ ಫಲಸಿದ್ಧಿರಸ್ತು. ಒಳ್ಳೇದಾಗಲಿ ಸ್ವಾಮಿ. ಗಣೇಶ ಆಶೀರ್ವಾದ ಚೆನ್ನಾಗಿದೆ, ಒಳ್ಳೇದಾಗಲಿ. ಹಾಗೆ ಬನ್ನಿ ಮಾಮ. ಆಗಲಿ, ಕಟಾಕ್ಷ ಫಲಸಿದ್ಧಿರಸ್ತು. ಒಳ್ಳೆ ವಿದ್ಯಾವಂತರಾಗ್ತಾನ, ಒಳ್ಳೇದಾಗಲಿ. ಒಳ್ಳೇದಾಗಲಿ ಸ್ವಾಮಿ. ವಿಶೇಷ ನಿಮ್ನೆಲ್ಲ ಭೇಟಿ ಮಾಡಿದ್ರೆ ಭಾರಿ ಖುಷಿ ಆಯ್ತು. ಹೊಸ ಬನ್ನಿ ದೇವಸ್ಥಾನಕ್ಕೆಲ್ಲ ಬನ್ನಿ.
ದೊಡ್ಡ ಸೌಭಾಗ್ಯ ನಮಗೆ.
ಮಾಡಿ. ಹಾಕಿ ಹಾಕಿ ಬರಕ್ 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 ಅದೇ ಹಾ ಅದೇ ಕೊಡು.
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶದ ತುಂಬ ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವರ ಕನ್ನಡದ ಪ್ರೀತಿ. ಇದಕ್ಕೆ ನಾವೆಲ್ಲರೂ ಕೂಡ ಅದರ ಚಪ್ಪಾಳೆಯನ್ನ ಕೊಡ್ಲೇಬೇಕು, ಹಾಗೇನೆ ಅಭಿನಂದಿಸಬೇಕು. ಇಂತಹ ಮನಸ್ಸೊಂದಿದೆ ಅಲ್ಲ, ಅದಕ್ಕಿಂತ ದೊಡ್ಡದಿನ್ನೇನ್ ಬೇಕು? ಎಲ್ಲರೂ ಭಾಷಣಗಳಲ್ಲಿ ಮಾತನಾಡ್ತಾರೆ, ಆದ್ರೆ ಮಾಡುವಂತ ತೀರಾ ಕಡಿಮೆ. ಆದರೆ ಮಾತನಾಡು ಪುಟ್ಟ ಕಿರುಕಾಣಿಕೆ. ಏನೇ ಮಾಡಿದ್ರು ಕೂಡ ಅದನ್ನ ಜನರಿಗೆ ತಲುಪಿಸ್ಲಿಲ್ಲ ಅಂದ್ರೆ ಅದು ಬರ್ದಿದ್ದು ಕೂಡ ವ್ಯರ್ಥವಾಗುತ್ತೆ. ನಾಲ್ಕು ಪುಟಗಳಲ್ಲಿ ಮೂಡಿ ಸುಮ್ಮನಾಗಿ ಬಿಡುತ್ತೆ. ಆದ್ರೆ ಅದನ್ನ ಮುದ್ರಣ ಮಾಡಿ ಜನರಿಗೆ ತಲುಪಿಸುವಂತ ಅದ್ಭುತ ಕಾರ್ಯವನ್ನ ಮಾಡ್ತಾರೆ. ಜೋರಾಗಿ ಚಪ್ಪಾಳೆ ಬರ್ಲಿ. ನಮ್ಮ ಕಾರ್ಯಕ್ರಮದ ವತಿಯಿಂದ ಅವ್ರಿಗೊಂದು ಪುಟ್ಟ ಕಾಣಿಕೆ. ನಿಮ್ಮ
ಅಪ್ಪ ಇಲ್ಲ, ಅಪ್ಪ
ಸರಸ್ವತಿ ಯಾವಾಗೂ ನಿರಂತರ ಕೃಪಾ ಕಟಾಕ್ಷ ನಮಗೆ ಹೀಗೆ ಇರಲಿ. ಭಾರಿ ಸಂತೋಷ ಆಯ್ತು.
ನೋಡಿ, ಅದಕ್ಕೆ ಹೇಳೋದು ಕವಿಯ ಕಲ್ಪನೆ, ಸಾಹಿತ್ಯ ಕಲ್ಪನೆಯೇ ಬೇರೆ ಇರುತ್ತೆ. ನಾವೆಲ್ಲರೂ ಕೂಡ ಸಾಮಾನ್ಯರು ಯೋಚನೆ ಮಾಡುವಂತ ರೀತಿ ನೀತಿಗಳೇ ಬೇರೆ ಅದನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಕಿರುಕಾಣಿಕೆ. ಸನ್ಮಾನಕ್ಕಿಂತ ಕರೆದಾಗ ಬೇಡ ಬೇಡ ಅಂತ ಹೇಳ್ತಾ ಇದ್ರು, ಆದ್ರೆ ಇವರೆಲ್ಲರೂ ಕೂಡ ನಮ್ಮ ಪರ್ಮನೆಂಟ್ ಅತಿಥಿಗಳು. ಸೊ ಹೀಗಾಗಿ ಪ್ರವೀಣ್ ಸರ್, ಪ್ರವೀಣ್ ರಾವ್ ಸರ್ ಕಡೆಯಿಂದ ಒಂದು ಪ್ರೀತಿಯ ಕಿರುಕಾಣಿಕೆ.
ಬರ್ತಾಳೆ ಇವಳು. ಅವಾಗ ಒಂದು ಪುಟ್ಟ ಹುಡುಗಿ, ಬೆಂಗಳೂರನ್ನ ಬೆರಗುಗಣ್ಣಿನಿಂದ ನೋಡ್ತಾ ಇದ್ದಂತಹ ಅಕ್ಷತಾ ಎಷ್ಟು ಸ್ಟ್ರಗಲ್ ಮಾಡಿದ್ಲು, ಎಷ್ಟೊಂದು ಅವಳು ಕಷ್ಟ ಬಿದ್ಲು, ಇವತ್ತು ಈ ಸ್ಥಾನಮಾನವನ್ನು ತಲುಪಿದ್ದಾಳೆ. ಎಲ್ಲ ಅದೇನೋ ಗೊತ್ತಿಲ್ಲ, ಅವಳು ಅದೃಷ್ಟನ ದುರದೃಷ್ಟನ ಗೊತ್ತಿಲ್ಲ. ಹೆಣ್ಮಗು ಒಳ್ಳೆ ದಾರಿಲಿ ಹೋಗ್ಬೇಕು ಅಂತಂದ್ರೆ ಎಷ್ಟು ಮಾಡಿದ್ರು ಎಳೀತಿದ್ರು, ಆದ್ರೆ ಯಾವತ್ತಿಗೂ ಬಿಡ್ಲಿಲ್ಲ, ಛಲ ಬಿಡ್ಲಿಲ್ಲ, ಹೋರಾಟ ಮಾಡಿದ್ಲು. ಇವತ್ತು ಪ್ರಸಾದ್ ಅವರ ಧರ್ಮಪತ್ನಿಯಾಗಿ ಅವಳಿಗೂ ಕೂಡ ಪುಟ್ಟ ಮಗ ಕೃಷ್ಣ ಇವತ್ತು ಹುಟ್ಟಿದಾನೆ. ಅವಳು ಮಾಧವನ ಏನು ಸರ್ಚ್ ಮಾಡ್ತಾ ಇದ್ಲು, ಪ್ರಸಾದ್ ಸಿಕ್ಕಿದ್ರು. ಇವತ್ತು ಅವರು ಅದ್ಭುತವಾಗಿ ಒಂದು ದಾಂಪತ್ಯ ನಡೆಸ್ತಾ ಇದ್ದಾರೆ. ಎಲ್ಲ ಕಡೆಗಳು ಕೂಡ ಎಲ್ಲ ನನ್ನ ಜೊತೆಗೆ ಅವಳಿಗೆ ಮೊದಲು ಲೈವ್ ಕೊಡೋದಿಕ್ಕೆ ಕರ್ಕೊಂಡು ಹೋದಂಥವ್ನು ನಾನು, ಅವಕಾಶ ಕೊಟ್ಟಂಥವನು. ಅದನ್ನ ಯಾವತ್ತಿಗೂ ಮರಿಲ್ಲ. ಇಂಥ ಅನೇಕ ಶಿಷ್ಯರಿದ್ದಾರೆ, ಅವರೆಲ್ಲರೂ ಕೂಡ ನೆನಪು ಮಾಡ್ಕೊಂತಾನೆ ಇರ್ತಾರೆ. ನಮ್ಮ ರಮೇಶ ನನ್ಕಿಂತ ಹಿರಿಯ, ಆದ್ರೂ ನನ್ನ ಗುರುಗಳಂತಾನೆ ಕರೆಯೋದು.
ಇದೆ ಇದೆ ಇದೆ. ಕಟ್ ಮಾಡಿ ಕಟ್ ಮಾಡಿ. ಅಣ್ಣ ಸ್ವಲ್ಪ ಅಣ್ಣ.
ಬೇಡ, ಅದೇ ಪಾಪ ಹಂಗೆಲ್ಲ ಮಾಡ್ಬಾರ್ದು, ಸುಮ್ಮನೆ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಗುರುಗಳ ರಾಜ ಬನ್ನಿ ಬನ್ನಿ ಒಂದು ನಿಮಿಷ ಕೂತ್ಕೊಳ್ಳಿ. ನಮ್ಮ ಸ್ನೇಹಿತರು ಆತ ಕುತ್ಕೊಳ್ಳೋಣ.
ಕುಮಾರ್ ಕುಮಾರ್ ಹಂಗೆ ನನ್ ಕೊಡಿ.
ನಮ್ಮ ಸ್ನೇಹಿತ ರಾಜ ಅವರು, ರಾಜ ಮೆಡಿಕಲ್ಸ್ ಇಲ್ಲೇ ಹತ್ತಿರದಲ್ಲಿ ನಮಗೆ ಬಹಳ ವರ್ಷದ ಸ್ನೇಹಿತರು, ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಅವರಿಗೆ ನಮ್ಮ ಅಭಿನಂದನೆಗಳು. ಕುಮಾರ್ಜಿ ಬನ್ನಿ ಪ್ಲೀಸ್. ಶ್ವೇತ
ಸರ್ ಬನ್ನಿ.
ಕರ್ಕೊಂಡು ಹೋಗೋಣ.
ಅಣ್ಣ ಈ ಕಡೆ ಬನ್ನಿ.
ಅಷ್ಟೇ ಕಾರ್ಯಕ್ರಮ ಎಲ್ರಿಗೂ ಎಲ್ಲ ಕುಮಾರ್ ಅವರಿಗೆ ಅಭಿನಂದನೆಗಳು. ಪುಟ್ಟನಿಗೆ ಆಯ್ತಲ್ಲ ಅಲ್ಲಿ ಬರ್ತಡೇ ಸಮೇತ ಆಯ್ತು. ಶ್ವೇತಾ ಅಲ್ಲಿ ಬನ್ನಿ. ಅವರು ಇವ್ರು ಬನ್ನಿ, ನಿಮ್ಮ ಹೆಸರು ಮೇಡಮ್ ಬನ್ನಿ ಬನ್ನಿ.
ಬನ್ನಿ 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 ಬನ್ನಿ.
ಕವಿಗಳು ಇವರು ಅವ್ರ ಮಗ ಇಲ್ಲ ಅವರೇ.
ಕೊಡಿ ಫೋನ್ ತೆಗಿತೀನಿ. ಎಲ್ಲಿ ಅವ್ರ ಫೋನು?
ತಡಿ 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 ತಡಿ. ನನ್ನ ಸಹೋದರಿ ಶ್ವೇತಾ, ನೀವೆಲ್ಲ ಅಮ್ಮನ ಬಗ್ಗೆ ಎಲ್ಲ ಮಾತಾಡಿದ್ರಿ. ನಮ್ಮ ತಾಯಿಯವರಿಗೆ ಮತ್ತೆ ನಮ್ಮ ತಂದೆಯವರಿಗೆ ಪ್ರತಿ ಒಂದು ಸಂದರ್ಭದಲ್ಲೂ ಸಹಿತ ಬೆಂಗಾವಲಾಗಿ ನಿಂತು, ನಾನು ಅಣ್ಣ, ಆದ್ರೆ ನಾನು ಅಣ್ಣ ಅಲ್ಲ, ನಿಜವಾಗಿಯೂ ನಮ್ಮ ಇಡೀ ಕುಟುಂಬದ ದೊಡ್ಡ ಒಂದು ಹೆಮ್ಮೆ. ಅವಳು ಇಂಜಿನಿಯರು, ಇಲ್ಲಿ ಕೆಲಸ ಮಾಡಿಕೊಂಡು ಬೆಂಗಳೂರಲ್ಲಿ ಇಡೀ ಕುಟುಂಬಕ್ಕೆ ಬೆಂಗಾವಲಾಗಿ, ನಾನು ಬೆಂಗಳೂರಿನಲ್ಲಿ ಏನಾದರೂ ಇವತ್ತು ಉ- ಇಳ್- ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಸಹೋದರಿ. ಅದಂತೂ ಸತ್ಯವಾಗಿ ಹೇಳ್ತೇನೆ. ನಾವು ಪತ್ರಿಕೋದ್ಯಮ ಮಾಡ್ಕೊಂಡು ಬಂದ್ವಿ, ನಾವು ಏನು ಅಂತ ಏನು ಇದಿಲ್ಲ, ಆದ್ರೆ ಅವಳು ನನಗೆ ಬೆಂಗಾವಲಾಗಿ ನಿಂತು ಪ್ರತಿಯೊಂದು ಕಾರ್ಯದಲ್ಲೂ ಸಹಿತ ಅಷ್ಟು ನಮ್ಮ ಕುಟುಂಬವನ್ನು ಪರಿತಾ ಇರುವಂತ ಸಹೋದರಿ ಶ್ವೇತಾ ದೇವತೆ, ಅದ್ಭುತವಾಗಿರ್ತಕ್ಕಂತಹ ಹೆಮ್ಮೆಯ ಮಗಳು. ಶೃಂಗೇರಿಯಲ್ಲಿ ಇತ್ತೀಚೆಗಷ್ಟೇ ಅಕ್ಷರಾಭ್ಯಾಸ ಮಾಡಿ ಶಾಲೆಗೆ ಹೋಗ್ತಾ ಇದ್ದಾಳೆ.
Public power, Bengaluru.